ಹಾಯ್ ಸ್ನೇಹಿತರೆ, welcome back to my channel. ಬನ್ನಿ, ಇವತ್ತು ನಿಮಗೊಂದು ಯೋಜನೆಯನ್ನು ತಿಳಿಸ್ಕೊಡೋಣ ಅಂತ ಇದ್ದೀನಿ. ಇದು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಎಲ್ಲರಿಗೂ ಕೂಡ ಇದು ಹಾಗೆ ಅರವತ್ತು ವರ್ಷ ಮೇಲ್ಪಟ್ಟ ವೃದ್ಧರಿಗೆ ಅವರ ಒಂದು ಆರೋಗ್ಯದ ಕಾಳಜಿಯಿಂದ ಈ ಯೋಜನೆನ ಮಾಡಲಾಗಿದೆ ಸರ್ಕಾರ. ಈ ಯೋಜನೆನ ನಾವು ಹೇಗೆ ಪಡ್ಕೋಬೇಕು, ಹೇಗೆ ಏನು ಎಲ್ಲವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ದಿನದಿಂದ ದಿನಕ್ಕೆ ನಾವು ತುಂಬಾ ಕೆಳಮಟ್ಟದಲ್ಲಿರುವ ಆಹಾರವನ್ನು, ಒಳ್ಳೆಯ ಪೋಷಕಾಂಶ ಇಲ್ಲದಿರೋ ಆಹಾರನ ಸೇವಿಸ್ತಾ ಇರೋದ್ರಿಂದ ವಿಷ ವಿಷಪೂರಿತ ಆಹಾರ ಅಂತಲೇ ಹೇಳ್ಬೋದು. ಈ ಥರ ಆಹಾರ ಸೇವಿಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳಾಗ್ತಾ ಇದೆ. ಇದನ್ನು ಇದರಿಂದ ಆಗುವಂತಹ ಕಾಯಿಲೆಗಳನ್ನ ಗುಣಪಡಿಸ್ಕೊಳ್ಳೋಕ್ಕೆ ಬಡವರ ಕೈಯೆಲ್ಲ ಆಗ್ತಾಯಿಲ್ಲ. ಆದ್ದರಿಂದ ಸರ್ಕಾರ ಕೆಲವೊಂದಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಆ ಯೋಜನೆಯಲ್ಲಿ ಇದು ಕೂಡ ಒಂದು. ಯಾವ ಥರ ಯೋಜನೆ, ಇದನ್ನ ಹೇಗೆ ಪಡ್ಕೊಳ್ಳೋದು ಅಂತ ನಾನು ಇದರಲ್ಲಿ ಹೇಳ್ತೀನಿ. ಇದರ ಆಯುಷ್ಮಾನ್ ಭಾರತ್ ಯೋಜನೆ ಇದು ಪ್ರಧಾನಮಂತ್ರಿಯ ಜನ್ ಆರೋಗ್ಯ ಯೋಜನೆ ಅಡಿಯಲ್ಲಿ ಮಾಡಲಾಗಿದೆ. ಇದನ್ನು ಪ್ರತಿ ಒಂದು ಕುಟುಂಬಕ್ಕೂ ಕೂಡ ವಾರ್ಷಿಕವಾಗಿ ಐದು ಲಕ್ಷದಷ್ಟು ಧನ ಸಹಾಯ ಮಾಡ್ತಾರೆ. ಇದನ್ನು ದುರ್ಬಲ ಕುಟುಂಬಗಳಿಗೆ ಮಾತ್ರ ಮಾಡಲಾಗಿದೆ, ಸರಿನಾ? ಹಾಗೆ ಇದನ್ನ P M J A Y ಸರ್ಕಾರದಿಂದ ಸಂಪೂರ್ಣ ಉಚಿತ ಹಾಗೂ ಇದನ್ನ ಬಡ ಕುಟುಂಬದ ಆರ್ಥಿಕ ಸಬಲತೆಗೋಸ್ಕರ ಮಾಡ್ತಾ ಇದ್ದಾರೆ. ಹಾಗೆ ಅವರ ಈಗ ಕಷ್ಟಗಳನ್ನ ತಗ್ಸೋಕ್ಕೋಸ್ಕರ ಮಾಡಲಾಗಿದೆ. ಈ ಯೋಜನೆಯಡಿ ನಗದು ರಹಿತ ಆರೋಗ್ಯ ಸೇವೆನ ನೀಡ್ತಾ ಇದ್ದಾರೆ. ಹಾಗೂ ಇದನ್ನು ದೇಶದಾದ್ಯಂತ ಇರುವ ಖಾಸಗಿ ಹಾಗೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಕೂಡ, ಸರ್ಕಾರದ ಆಸ್ಪ ಹಾಸ್ಪಿಟ್ಲಲ್ಲೂ ಕೂಡ ಇದನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ನೂರ ಹದಿನೈದು ಲಕ್ಷದಲ್ಲಿ ಅಷ್ಟು ಕುಟುಂಬಗಳಿದ್ದು, ಇದರಲ್ಲಿ ಅರವತ್ತೆರಡು ಲಕ್ಷ ನೋಂದಣಿನ ಮಾಡಿಸಿದ್ದಾರೆ. ಇದರಲ್ಲಿ ಹಾಗೆ ಇದರಲ್ಲಿ ಬಿ ಪಿ ಎಲ್ ಕಾರ್ಡ್ ಯಾರು ಯಾರ್ಯಾರು ಹೊಂದಿದ್ದಾರೋ ಅವರಿಗೆ ಸರ್ಕಾರ ಮೂವತ್ತರಷ್ಟು ಚಿಕಿತ್ಸಾ ವೆಚ್ಚವನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಇದನ್ನು ನಾವು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನ ತೋರಿಸಿ ಈ ಚಿಕಿತ್ಸೆಯನ್ನು ಪಡ್ಕೋಬೋದಾಗಿದೆ. ಸಾಮಾನ್ಯ ವರ್ಗದವರಿಗೆ ಅವರು ಹಂಡ್ರೆಡ್ ಪರ್ಸೆಂಟ್ ಅಂದರೆ ನೂರಕ್ಕೆ ನೂರು ಪರ್ಸೆಂಟಷ್ಟು ನಮ್ಮ ಶುಲ್ಕವನ್ನು ಹಾಕಿ ಸರ್ಕಾರನೇ ಭರಿಸುತ್ತೆ. ಇದನ್ನು ನಾವು ಹೇಗೆ ನೋಂದಣಿ ಮಾಡಿಸೋದು ಅಂತ ಕೂಡ ಹೇಳ್ತೀನಿ. ಇದನ್ನು ನಾವು ಆಯುಷ್ಮಾನ್ ಭಾರತ್ ಯೋಜನಾ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಬೇಕು. ನಂತರ ಅಲ್ಲಿ ಕಸ್ಟಮರ್ ಲಾಗಿನ್ ಆಗಿ ಆಗಬೇಕು. ಆಗಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಕೂಡ ಹಾಕಿ, ಅದಕ್ಕೆ ಬರೋ ಓ ಟಿ ಒ ಟಿ ಪಿನೂ ಕೂಡ ಹಾಕಿ. ನಂತರ ನಿಮ್ಮ ಹೆಸರು, ಆಧಾರ್ ನಂಬರ್, ಇಲ್ಲ ಅಂದರೆ ನಿಮ್ಮ ಪಡಿತರ ಚೀಟಿನ ಬಳಸ್ಕೊಂಡು ಕೂಡ ನೀವು ಮಾಡ್ಬೋದು. ಇದಕ್ಕೆ ನೀವು ಅರ್ಹತೆಯನ್ನು ಹೊಂದಿದಾಗ ಅದಕ್ಕೆ Aadhaar E K Y C ಇದರ ವಿವರ ಕೂಡ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ಮೇಲೆ ನಿಮ್ಮ ಇತ್ತೀಚಿನ ಭಾವಚಿತ್ರವನ್ನು ಕೂಡ ಹಾಕಿ ಅಪ್ಲೋಡ್ ಮಾಡಿ ಆಯುಷ್ಮಾನ್ ಭಾರತ್ ಕಾರ್ಡನ್ನ ನೀವು ಡೌನ್ಲೋಡ್ ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಯಾವುದು ಅಂದರೆ ಆಧಾರ್ ಕಾರ್ಡ್ ಹಾಗೂ ವಾಸಸ್ಥಳ ಮತ್ತು ಇತ್ತೀಚಿನ ಫೋಟೋ. ನಿಮಗೆ ಯಾವಾಗ ಇತ್ತೀಚಿನ ಫೋಟೋ ತೆಗೆಸಿದಿರೋ ಅಂಥ ಫೋಟೋ ಹಾಕಿ, ಸರಿನಾ? ಇದಿಷ್ಟು ನಿಮ್ಮ ವಾಸಸ್ಥಳ ಪುರಾವೆ ಅಂತಲೂ ಕರೀತಾರೆ. ಇದು ಮೂರು ನಿಮ್ಮ ಹತ್ರ ಇದ್ದರೆ ನೀವು ನಿಮ್ಮ ಹತ್ತಿರದಲ್ಲಿರುವ ಕೆಲವೊಂದಷ್ಟು ಅಂಗಡಿಗಳಲ್ಲಿ ಹೋಗಿ ಕೂಡ ನೀವು ಮಾಡಿಸ್ಕೊಬೋದು. ಇಲ್ಲಾಂದರೆ ಸರ್ಕಾರಿ ಆಸ್ಪತ್ರೆಗಳು ಹಾಗೆ ನಿಮ್ಮ ಊರಿನಲ್ಲಿರುವ ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಹೋಗಿ ನೀವು ಇದನ್ನು ಪಡ್ಕೋಬೋದಾಗಿದೆ. ಈ ಯೋಜನೆಯಲ್ಲಿ ತುಂಬ ಕುಟುಂಬಗಳು ಇದರ ಒಂದು ಬೆನಿಫಿಟ್ಸ್ನ ಪಡ್ಕೋತಾ ಇದೆ. ನೀವು ಕೂಡ ಈ ಯೋಜನೆಯನ್ನು ಇನ್ನೂ ಮಾಡಿಸಿಲ್ಲ ಅಂದರೆ ಹೋಗಿ ಆಯುಷ್ಮಾನ್ ಕಾರ್ಡನ್ನ ಮಾಡಿಸ್ಕೊಬಹುದು. ಇದು ತುಂಬ ಕುಟುಂಬಗಳಿಗೆ ದ ತುಂಬ ಸಹಾಯ ಆಗಿದೆ.